ಎಲ್ಲರಿಗೂ ನಮಸ್ಕಾರ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಎರಡು ಸಾವಿರ ಒಂಬತ್ತರಲ್ಲಿ ನಡೆದದ್ದು. ಪತ್ರಿಕೆ ಸಾಮಾನ್ಯ ಜ್ಞಾನ ಎರಡು, ಪತ್ರಿಕೆ ಎರಡು, ಪ್ರಶ್ನೆ ಐವತ್ತ್ಮೂರರಿಂದ. ಸುನಾಮಿ ಎಂಬುದನ್ನು ಉಲ್ಲೇಖಿಸುವುದು? ಆಪ್ಷನ್ ಎ ಕರಾಟೆಯ ಒಂದು ಪ್ರಕಾರ, ಬಿ ಸಮುದ್ರದಲ್ಲಿ ಅಬ್ಬರದ ಅಲೆಗಳ ಸರಣಿ, ಸಿ ಹೂ ಜೋಡಣಾ ಕಲೆ, ಡಿ ಗಿಡ್ಡ ಗಿಡಗಳನ್ನು ಬೆಳೆಸುವ ಕಲೆ. ಉತ್ತರ ಸಮುದ್ರದಲ್ಲಿ ಅಬ್ಬರದ ಅಲೆಗಳ ಸರಣಿ. ಪ್ರಶ್ನೆ ಐವತ್ನಾಲ್ಕು, ದೇಶದ ಮೊದಲ ಜಲವಿದ್ಯುತ್ ಸ್ಥಾವರ? Option A Shivanasamudra Falls, B Gokak Falls, C Jog Falls, D Abbi Falls. ಉತ್ತರ ಶಿವನಸಮುದ್ರ ಫಾಲ್ಸ್. ಪ್ರಶ್ನೆ ಐವತ್ತೈದು, ಗೀಗೋ ಸಂಬಂಧಿಸಿರುವುದು? ಆಪ್ಷನ್ ಎ ರಾಕೆಟ್ಗಳಿಗೆ, ಬಿ ಕಂಪ್ಯೂಟರ್ಗಳಿಗೆ, ಸಿ ಆಟೋಮೊಬೈಲ್ಗಳಿಗೆ, ಡಿ ಸಂಚಾರಿ ಸಂಕೇತಗಳಿಗೆ. ಉತ್ತರ ಕಂಪ್ಯೂಟರ್ಗಳಿಗೆ. ಪ್ರಶ್ನೆ ಐವತ್ತಾರು, ಸ್ಪಿಗ್ಮೋಮಾನೋಮೀಟರನ್ನು ಬಳಸುವುದು? ಆಪ್ಷನ್ ಎ ಹೃದಯ ಸಂಬಂಧಿ ವ್ಯಾಧಿ ಗುರುತಿಸಲು, ಬಿ ನಾಡಿ ಮಿಡಿತ ಹೃದಯ ಮಿಡಿತ ತಿಳಿಯಲು, ಸಿ ರಕ್ತದೊತ್ತಡ ಅಳೆಯಲು, ಡಿ ದೇಹದಲ್ಲಿನ ಕಬ್ಬಿಣಾಂಶ ತಿಳಿಯಲು. ಉತ್ತರ ರಕ್ತದೊತ್ತಡ ಅಳೆಯಲು. ಪ್ರಶ್ನೆ ಐವತ್ತೇಳು, ಐರಾವತದಲ್ಲಿ ಪ್ರಯಾಣಿಸಿದೆ ಎಂದು ಯಾರಾದರೂ ಹೇಳಿದರೆ ಅವರು ಪ್ರಯಾಣಿಸಿದ್ದು? ಆಪ್ಷನ್ ಎ ಹಡಗು, ಬಿ ಬಸ್ಸು, ಸಿ ವಿಮಾನ, ಡಿ ಆನೆ. ಉತ್ತರ ಬಸ್. ಪ್ರಶ್ನೆ ಐವತ್ತೆಂಟು, ಕೆ ಎಸ್ ಐ ಸಿ ಎಂದರೆ? Option A Karnataka Silk Industries Corporation, B Karnataka State Iron Company, C Karnataka Steel and Iron Corporation, D Karnataka State Institute of Computer. ಉತ್ತರ ಕರ್ನಾಟಕ ಸಿಲ್ಕ್ ಇಂಡಸ್ಟ್ರೀಸ್ ಕಾರ್ಪೊರೇಷನ್. ಪ್ರಶ್ನೆ ಐವತ್ತೊಂಬತ್ತು, ಸಿ ವಿ ರಾಮನ್ ರವರಿಗೆ ನೊಬೆಲ್ ಪ್ರಶಸ್ತಿ ದೊರೆಯಲು ಕಾರಣ? ಆಪ್ಷನ್ ಎ ಸಾಪೇಕ್ಷ ಸಿದ್ಧಾಂತ, ಬಿ ನ್ಯೂಕ್ಲಿಯರ್ ಬಿ ಬಿರಿತ, ಸಿ ಗುರುತ್ವಾಕರ್ಷಣ ನಿಯಮಗಳು, ಡಿ ಪರಮಾಣುಗಳಿಂದ ಬೆಳಕಿನ ಚದುರುವಿಕೆ. ಉತ್ತರ ಪರಮಾಣುಗಳಿಂದ ಬೆಳಕಿನ ಚದುರುವಿಕೆ. ಪ್ರಶ್ನೆ ಅರವತ್ತು, ಯುನೈಟೆಡ್ ನೇಷನ್ಸ್ನಲ್ಲಿ ಮಕ್ಕಳ ವಿಷಯವಾಗಿ ಇರುವ ನಿಯೋಗ ಯಾವುದು? Option A UNICEF, B U N F P A, C U N D P, D U N E S C O. ಉತ್ತರ ಯುನಿಸೆಫ್. ಪ್ರಶ್ನೆ ಅರವತ್ತೊಂದು, ರಫ್ತು ಸಾಗಣೆ ವಲಯವನ್ನು ವಿಶೇಷ ಆರ್ಥಿಕ ವಲಯವನ್ನಾಗಿ ಪರಿವರ್ತಿಸಲಾಗಿದೆ. ಈ ಕೆಳಕಂಡ ಸ್ಥಳಗಳಲ್ಲಿ ಯಾವುದು ವಿಶೇಷ ಆರ್ಥಿಕ ವಲಯವಲ್ಲ? Option A Noida, B Vadodara, C Surat, D Visakhapatnam. ಉತ್ತರ ವಡೋದರ.
ಪ್ರಶ್ನೆ ಅರವತ್ತೆರಡು, ಕೆಳಗಿನ ಯಾವುದು ಚಹಾ ಎಲೆ ಸಂಸ್ಕರಣೆಗೆ ಪ್ರಮುಖವಾದುದಲ್ಲ? ಆಪ್ಷನ್ ಎ ಹುರುಳುವಿಕೆ, ಬಿ ಹುಳಿಯುವಿಕೆ, ಸಿ ಒಣಗಿಸುವಿಕೆ, ಡಿ ಇಂಗಿಸುವಿಕೆ. ಉತ್ತರ ಹುಳಿಯುವಿಕೆ. ಪ್ರಶ್ನೆ ಅರವತ್ತ್ಮೂರು, ರಕ್ಷಣಾ ನಿರ್ವಹಣಾ ಶಿಕ್ಷಣ ಸಂಸ್ಥೆ ಎಲ್ಲಿದೆ? Option A Dehradun, B Pune, C Wellington, D Secunderabad. ಉತ್ತರ ಸಿಕಂದರಾಬಾದ್. ಪ್ರಶ್ನೆ ಅರವತ್ತ್ನಾಲ್ಕು, ಚಂಪಾರಣ್ಯ ಸತ್ಯಾಗ್ರಹವನ್ನು ಮಹಾತ್ಮ ಗಾಂಧಿಯವರು ಆರಂಭಿಸಿದ ವರ್ಷ? ಆಪ್ಷನ್ ಎ ಹತ್ತೊಂಬತ್ತು ನೂರ ಹದಿನೈದು, ಬಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಸಿ ಹತ್ತೊಂಬತ್ತು ನೂರ ಹದಿನೇಳು, ಡಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು. ಉತ್ತರ ಹತ್ತೊಂಬತ್ತು ನೂರ ಹದಿನೇಳು. ಪ್ರಶ್ನೆ ಅರವತ್ತೈದು, ಕೆಳಗಿನವುಗಳಲ್ಲಿ ಯಾವುದು ಶೌರ್ಯ ಪ್ರಶಸ್ತಿಯಲ್ಲ? ಆಪ್ಷನ್ ಎ ಅರ್ಜುನ ಪ್ರಶಸ್ತಿ, ಬಿ ಪರಮವೀರ ಚಕ್ರ, ಸಿ ಅಶೋಕ ಚಕ್ರ, ಡಿ ಶೌರ್ಯ ಪ್ರಶಸ್ತಿ. ಉತ್ತರ ಅರ್ಜುನ ಪ್ರಶಸ್ತಿ. ಪ್ರಶ್ನೆ ಅರವತ್ತಾರು, ನ್ಯಾಷನಲ್ ಕೆಡೆಟ್ ಕಾರ್ಪ್ ಎಂಬುದು ಡ್ಯಾಶ್ ಸಂಸ್ಥೆಯಾಗಿದೆ. ಆಪ್ಷನ್ ಎ ಕಾರ್ಖಾನೆಯ ನೌಕರರ, ಬಿ ಕೃಷಿನಿರತ ರೈತರ, ಸಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳ, ಡಿ ವಿಶ್ವವಿದ್ಯಾಲಯದ ಅಧ್ಯಾಪಕರ. ಉತ್ತರ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳ. ಪ್ರಶ್ನೆ ಅರವತ್ತೇಳು, ಕೆಳಗಿನವುಗಳಲ್ಲಿ ಯಾವುದು ಜೀವಮಂಡಲ ನಿಕ್ಷೇಪವಲ್ಲ? Option A Agastyamala, B Nallamala, C Pachmarhi, D Nilgiri. ಉತ್ತರ ನಲ್ಲಮಾಲ. ಪ್ರಶ್ನೆ ಅರವತ್ತೆಂಟು, NABARD N A B A R D ಎಂದರೆ? Option A National Bank of Agriculture and Regional Development, B National Bureau of Aeronautical Research and Development, C National Bank for Agriculture and Rural Development, D National Agriculture Bank and Associated Rural Development. Uttara National Bank for Agriculture and Rural Development. ಪ್ರಶ್ನೆ ಅರವತ್ತೊಂಬತ್ತು, ಬೇಡಿಕೆ ನಿಯಮದಲ್ಲಿ ಉಳಿದ ವಿಷಯಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂಬ ವಾಕ್ಯದ ಅರ್ಥ? ಆಪ್ಷನ್ ಎ ಬಳಕೆದಾರರ ಆದಾಯದಲ್ಲಿ ಯಾವುದೇ ವ್ಯತ್ಯಾಸ ಇರಬಾರದು, ಬಿ ಬಳಕೆದಾರರ ಅಭಿರುಚಿಯಲ್ಲಿ ಯಾವುದೇ ವ್ಯತ್ಯಾಸ ಇರಬಾರದು, ಸಿ ಇತರ ವಸ್ತುಗಳ ಬೆಲೆಗಳಲ್ಲಿ ಯಾವುದೇ ವ್ಯತ್ಯಾಸ ಇರಬಾರದು, ಡಿ ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ.
ಪ್ರಶ್ನೆ ಎಪ್ಪತ್ತು, ವರಿಷ್ಠ ಪಿಂಚಣಿಯ ವಿಮಾ ಯೋಜನೆಯನ್ನು ಜಾರಿಗೆ ತಂದವರು? Option A National Insurance, B L I C India, C United India Insurance Company, D Oriental Insurance Company. ಉತ್ತರ ಎಲ್ I C India. ಪ್ರಶ್ನೆ ಎಪ್ಪತ್ತೊಂದು, ನಮ್ಮನ್ನು ಜೀವಂತವಾಗಿರಿಸಿರುವ ಆಮ್ಲಜನಕವು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ಉತ್ಪತ್ತಿಯಾಗುತ್ತದೆ. ಇದು ಬರುವುದು? ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್ನಿಂದ, ಬಿ ಖನಿಜದ ಆಕ್ಸೈಡ್ನಿಂದ, ಸಿ ಮಣ್ಣಿನಿಂದ ತೆಗೆಯಲ್ಪಟ್ಟ ಇಂಗಾಲದಿಂದ, ಡಿ ನೀರಿನಿಂದ. ಉತ್ತರ ನೀರಿನಿಂದ. ಪ್ರಶ್ನೆ ಎಪ್ಪತ್ತೆರಡು, ಸಾಮಾನ್ಯ ಬಳಕೆಯ ಸಾಂಬಾರ ವಸ್ತು ಲವಂಗವು ದೊರಕುವುದು? ಆಪ್ಷನ್ ಎ ಬೇರಿನಿಂದ, ಬಿ ಮೊಗ್ಗಿನಿಂದ, ಸಿ ಕಾಂಡದಿಂದ, ಡಿ ಹಣ್ಣಿನಿಂದ. ಉತ್ತರ ಮೊಗ್ಗಿನಿಂದ. ಪ್ರಶ್ನೆ ಎಪ್ಪತ್ತ್ಮೂರು, ಹದಿನಾಲ್ಕು ವರ್ಷದೊಳಗಿನ ಮಕ್ಕಳ ಬೆಳವಣಿಗೆಗೆ ಕೆಳಗಿನವುಗಳಲ್ಲಿ ಅಗತ್ಯವಾಗಿರುವುದು? ಆಪ್ಷನ್ ಎ ಸಸಾರಜನಕ, ಬಿ ಕೊಬ್ಬು, ಸಿ ಜೀವಸತ್ವ, ಡಿ ಹಾಲು. ಉತ್ತರ ಸಸಾರಜನಕ. ಪ್ರಶ್ನೆ ಎಪ್ಪತ್ನಾಲ್ಕು, ಹೃದಯಾಘಾತವಾದ ಸಮಯದಲ್ಲಿ ಕೈಗೊಳ್ಳಬೇಕಾದ ಪ್ರಥಮ ಚಿಕಿತ್ಸೆ? ಆಪ್ಷನ್ ಎ ಬಾಯಿಯಿಂದ ಬಾಯಿಯ ಉಸಿರಾಟ, ಬಿ ವೈದ್ಯರನ್ನು ಕರೆಯುವುದು, ಸಿ ಎದೆ ನೀವು ನೀವುವುದು, ಡಿ ಇಂಜೆಕ್ಷನ್ ಕೊಡುವುದು. ಉತ್ತರ ಎದೆ ನೀವುವುದು. ಪ್ರಶ್ನೆ ಎಪ್ಪತ್ತೈದು, ಸಮ ಸಮುದ್ರ ನೀರಿನಿಂದ ಸ್ವಚ್ಛ ನೀರನ್ನು ಈ ಕ್ರಮದಿಂದ ಪಡೆಯಬಹುದು. ಆಪ್ಷನ್ ಎ ಸೋಸುವಿಕೆ, ಬಿ ಆವಿಯಾಗುವಿಕೆ, ಸಿ ಬಟ್ಟಿ ಇಳಿಸುವಿಕೆ, ಡಿ ಭಾಗಶಃ ಬಟ್ಟಿ ಇಳಿಸುವಿಕೆ. ಉತ್ತರ ಬಟ್ಟಿ ಇಳಿಸುವಿಕೆ. ಪ್ರಶ್ನೆ ಎಪ್ಪತ್ತಾರು, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು? Option A calcium phosphate, B sodium chloride, C sodium ಕಾ ಬೈಕಾರ್ಬೋನೇಟ್, ಡಿ ಬೇಕರ್ಸ್ ಈಸ್ಟ್. ಉತ್ತರ ಸೋಡಿಯಂ ಬೈಕಾರ್ಬೋನೇಟ್. ಪ್ರಶ್ನೆ ಎಪ್ಪತ್ತೇಳು, ಅಡಿಗೆ ಅನಿಲ ವಿತರಕರು ವಿತರಿಸುವ ಸಿಲಿಂಡರ್ನ ಅನಿಲದ ಸ್ವರೂಪ? ಆಪ್ಷನ್ ಎ ದ್ರವ, ಬಿ ಘನ, ಸಿ ಅನಿಲ, ಡಿ ದ್ರಾವಣ. ಉತ್ತರ ದ್ರವ. ಪ್ರಶ್ನೆ ಎಪ್ಪತ್ತೆಂಟು, ಶರೀರದ ಭಾರವು? ಆಪ್ಷನ್ ಎ ಭೂಮಿಯ ಎಲ್ಲ ಪ್ರದೇಶಗಳಲ್ಲೂ ಒಂದೇ ಸಮವಾಗಿರುತ್ತದೆ, ಬಿ ಭೂಮಧ್ಯ ರೇಖೆಯಲ್ಲಿ ಹೆಚ್ಚಾಗಿರುತ್ತದೆ, ಸಿ ಧ್ರುವಗಳಲ್ಲಿ ಹೆಚ್ಚಾಗಿರುತ್ತದೆ, ಡಿ ಸಮತಟ್ಟು ಪ್ರದೇಶಕ್ಕಿಂತ ಬೆಟ್ಟದ ಪ್ರದೇಶದಲ್ಲಿ ಹೆಚ್ಚಾಗಿರುತ್ತದೆ. ಉತ್ತರ ಧ್ರುವಗಳಲ್ಲಿ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎಪ್ಪತ್ತೊಂಬತ್ತು, ವಾಯು ಒತ್ತಡವನ್ನು ಅಳೆಯುವುದು? Option A hydrometer, B hygrometer, C barometer, D altimeter. ಉತ್ತರ ಬಾರೋಮೀಟರ್. ಪ್ರಶ್ನೆ ಎಂಬತ್ತು, ಮೂರು ಪ್ರಾಥಮಿಕ ಬಣ್ಣಗಳೆಂದರೆ? ಆಪ್ಷನ್ ಎ ನೀಲಿ, ಹಸಿರು ಮತ್ತು ಕೆಂಪು, ಬಿ ಹಳದಿ, ಕಿತ್ತಳೆ ಮತ್ತು ಕೆಂಪು, ಸಿ ನೀಲಿ, ಹಳದಿ ಮತ್ತು ಕೆಂಪು, ಡಿ ನೇರಳೆ, ಬೂದು ಮತ್ತು ನೀಲಿ. ಉತ್ತರ ನೀಲಿ, ಹಸಿರು ಮತ್ತು ಕೆಂಪು. ಪ್ರಶ್ನೆ ಎಂಬತ್ತೊಂದು, ಜಾವಾ ಮತ್ತು ಸುಮಾತ್ರ ಪ್ರದೇಶಗಳನ್ನು ಗೆದ್ದುಕೊಂಡು ಭಾರತವನ್ನಾಳಿದ ರಾಜರು ಯಾರು? ಆಪ್ಷನ್ ಎ ರಾಜರಾಜ ಚೋಳ ಒಂದು, ಬಿ ಸಮುದ್ರಗುಪ್ತ, ಸಿ ರಾಜೇಂದ್ರ ಚೋಳ ಎರಡು, ಡಿ ವಿಕ್ರಮಾದಿತ್ಯ. ಉತ್ತರ ರಾಜೇಂದ್ರ ಚೋಳ ಎರಡು. ಪ್ರಶ್ನೆ ಎಂಬತ್ತೆರಡು, ಹೊಯ್ಸಳ ರಾಜ್ಯವನ್ನು ಅಂತಿಮವಾಗಿ ವಶಪಡಿಸಿಕೊಂಡವರು ಯಾರು? ಆಪ್ಷನ್ ಎ ಬಹಮನಿ, ಬಿ ಪ್ರತಿಹಾರರು, ಸಿ ವಿಜಯನಗರ, ಡಿ ಪಲ್ಲವರು. ಉತ್ತರ ವಿಜಯನಗರ. ಪ್ರಶ್ನೆ ಎಂಬತ್ತ್ಮೂರು, ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ಸ್ನೇಹಿತನ ಕುತಂತ್ರದಿಂದ ಬ್ರಿಟಿಷರಿಗೆ ಬಲಿಯಾದವರು? Option A Nana Saheb, B Khan Bahadur Khan, C Kunwar Singh, D Tantya Tope. ಉತ್ತರ ತಾತ್ಯಾ ಟೋಪಿ. ಪ್ರಶ್ನೆ ಎಂಬತ್ನಾಲ್ಕು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆ? Option A Kasturba Gandhi, B Sarojini Naidu, C Annie Besant, D Vijayalakshmi Pandit. ಉತ್ತರ ಆನಿ ಬೆಸೆಂಟ್. ಪ್ರಶ್ನೆ ಎಂಬತ್ತೈದು, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿಯನ್ನು ಹಿಂದೆ ಪಡೆದದ್ದು? ಆಪ್ಷನ್ ಎ ಗಾಂಧೀಜಿಯವರ ಅನಾರೋಗ್ಯದ ಕಾರಣಕ್ಕೆ, ಬಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅತಿರೇಕದ ಕಾರ್ಯನೀತಿಯನ್ನು ಅಳವಡಿಸಿಕೊಂಡಿದ್ದಕ್ಕೆ, ಸಿ ಸರ್ಕಾರದ ಉದ್ರಿಕ್ತ ಅಪೀಲಿನಿಂದ, ಡಿ ಚೌರಿ ಚೌರಾದಲ್ಲಿ ಭುಗಿಲೆದ್ದ ಹಿಂಸೆಯಿಂದಾಗಿ. ಉತ್ತರ ಚೌರಿ ಚೌರಾದಲ್ಲಿ ಭುಗಿಲೆದ್ದ ಹಿಂಸೆಯಿಂದಾಗಿ. ಪ್ರಶ್ನೆ ಎಂಬತ್ತಾರು, ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಪ್ರಥಮ ಸ್ವತಂತ್ರ ಹೋರಾಟದಲ್ಲಿ ಪ್ರಪ್ರಥಮ ಬಾರಿಗೆ ಗುಂಡು ಹಾರಿಸಿದ ಮುಖಂಡ? Option A Rani Lakshmibai, B Mangal Pandey, C Bakht Khan, D Shivaji. ಉತ್ತರ ಮಂಗಲ್ ಪಾಂಡೆ. ಪ್ರಶ್ನೆ ಎಂಬತ್ತೇಳು, ಭಾರತದ Grand Old Man of India ಎಂದು ಗುರುತಿಸಲ್ಪಡುವವರು? Option A Khan Abdul Ghaffar Khan, B Lal Bahadur Shastri, C C Rajagopalachari, D Dadabhai Naoroji. ಉತ್ತರ ದಾದಾಬಾಯಿ ನೌರೋಜಿ. ಪ್ರಶ್ನೆ ಎಂಬತ್ತೆಂಟು, ಡಬ್ಲ್ಯೂ ಜಿ ಗ್ರೇಸ್ ರವರು ಭಾಗವಹಿಸಿದ ಕ್ರೀಡೆ? Option A hockey, B billiards, C cricket, D golf. ಉತ್ತರ ಕ್ರಿಕೆಟ್.
ಪ್ರಶ್ನೆ ಎಂಬತ್ತೊಂಬತ್ತು, ಹದಿನೆಂಟುನೂರ ಐವತ್ನಾಲ್ಕರಲ್ಲಿನ ಸರ್ ಚಾರ್ಲ್ಸ್ ವುಡ್ ನಿರ್ಗಮನ ಪ್ರಮುಖವಾಗಿ ಸಂಬಂಧಿಸಿದ್ದು? ಆಪ್ಷನ್ ಎ ಆಡಳಿತಾತ್ಮಕ ಸುಧಾರಣೆ, ಬಿ ಆರ್ಥಿಕ ಸುಧಾರಣೆ, ಸಿ ಸಾಮಾಜಿಕ ಸುಧಾರಣೆ, ಡಿ ಶೈಕ್ಷಣಿಕ ಸುಧಾರಣೆ. ಉತ್ತರ ಶೈಕ್ಷಣಿಕ ಸುಧಾರಣೆ. ಪ್ರಶ್ನೆ ತೊಂಬತ್ತು, ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮಹಾರಾಷ್ಟ್ರದ ಯುವ ಜನತೆಯಲ್ಲಿ ರಾಷ್ಟ್ರಪ್ರೇಮ ಬೆಳೆಸಲು ಸಾಂಪ್ರದಾಯಿಕವಾದ ಗಣಪತಿ ಹಬ್ಬವನ್ನು ಆಚರಿಸಲು ಈತ ಆರಂಭಿಸಿದ್ದು ಡ್ಯಾಶ್ ಈ ವಾಕ್ಯದ ವೃಂದದ ಉಲ್ಲೇಖ. Option A Vishnu Shastri Chiplunkar, B Gopalakrishna Gokhale, C V D Savarkar, D Bal Gangadhar Tilak. ಉತ್ತರ ಬಾಲ್ ಗಂಗಾಧರ್ ತಿಲಕ್. ಪ್ರಶ್ನೆ ತೊಂಬತ್ತೊಂದು, ರಾಜ್ಯಪಾಲರ ಆಜ್ಞೆಯ ಪರಮಾವಧಿ? ಆಪ್ಷನ್ ಎ ಒಂದು ವರ್ಷ, ಬಿ ಆರು ತಿಂಗಳು, ಸಿ ಮೂರು ತಿಂಗಳು, ಡಿ ದೀರ್ಘಾವಧಿ. ಉತ್ತರ ಆರು ತಿಂಗಳು. ಪ್ರಶ್ನೆ ತೊಂಬತ್ತೆರಡು, ಸದಸ್ಯನಲ್ಲದ ವ್ಯಕ್ತಿಯಾಗಿ ಸಂಸತ್ತಿನ ಕಲಾಪಗಳಲ್ಲಿ ಯಾರು ಭಾಗವಹಿಸಬಹುದು? ಆಪ್ಷನ್ ಎ ಉಪಾಧ್ಯಕ್ಷ, ಬಿ ಅಟಾರ್ನಿ ಜನರಲ್, ಸಿ ಮುಖ್ಯ ನ್ಯಾಯಾಧೀಶ, ಡಿ ಮುಖ್ಯ ಚುನಾವಣಾ ಆಯುಕ್ತ. ಉತ್ತರ ಅಟಾರ್ನಿ ಜನರಲ್. ಪ್ರಶ್ನೆ ತೊಂಬತ್ತ್ಮೂರು, ಯುದ್ಧ ಅಥವಾ ಶಾಂತಿಯ ಆದೇಶವನ್ನು ಕಾನೂನು ರೀತಿಯಲ್ಲಿ ಯಾರು ಹೊರಡಿಸಬಹುದು? ಆಪ್ಷನ್ ಎ ಭೂ ಸೈನ್ಯದ, ನೌಕಾಪಡೆಯ ಹಾಗೂ ವಾಯುಸೇನೆಗಳ ಮುಖ್ಯಸ್ಥರು, ಬಿ ಭಾರತದ ರಾಷ್ಟ್ರಪತಿ, ಸಿ ಭಾರತದ ಪ್ರಧಾನಮಂತ್ರಿಗಳು, ಡಿ ರಕ್ಷಣಾ ಸಚಿವರು. ಉತ್ತರ ಭಾರತದ ರಾಷ್ಟ್ರಪತಿ. ಪ್ರಶ್ನೆ ತೊಂಬತ್ನಾಲ್ಕು, ವ್ಯಕ್ತಿ ಸ್ವಾತಂತ್ರ್ಯದ ಬಹುದೊಡ್ಡ ಚಿಹ್ನೆ? ಆಪ್ಷನ್ ಎ ಅಜ್ಞಾತ ಪತ್ರ, B quo warranto, C certiorari, D habeas corpus. ಉತ್ತರ ಹೇಬಿಯಸ್ ಕಾರ್ಪಸ್. ಪ್ರಶ್ನೆ ತೊಂಬತ್ತೈದು, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬಲವಂತರಾಯ್ ಜಿ ಮೆಹ್ತಾ ತಂಡವನ್ನು ಆರಂಭಿಸಿದ ಕಾರಣ? ಆಪ್ಷನ್ ಎ ಅಂದಿನ ಜಿಲ್ಲಾ ಪಂಚಾಯಿತಿಯ ಕಾರ್ಯಕ್ರಮಗಳನ್ನು ವರದಿ ಮಾಡಲು, ಬಿ ಹೊಸ ಜಿಲ್ಲಾ ಪಂಚಾಯಿತಿಯ ವ್ಯವಸ್ಥೆಯ ಸ್ಥಾಪಿಸಲು ಇರುವ ಸಾಧ್ಯತೆಗಳ ಬಗ್ಗೆ ಪರಿಶೀಲನೆ, ಸಿ ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣಕ್ಕೆ ಸಲಹೆ ನೀಡಲು, ಡಿ ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳ ಉತ್ತಮ ರೀತಿಯ ಅನುಷ್ಠಾನಕ್ಕೆ ಬೇಕಾದ ಸಲಹೆ ನೀಡಲು. ಉತ್ತರ ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳ ಉತ್ತಮ ರೀತಿಯ ಅನುಷ್ಠಾನಕ್ಕೆ ಬೇಕಾದ ಸಲಹೆ ನೀಡಲು. ಪ್ರಶ್ನೆ ತೊಂಬತ್ತಾರು, ಬಿರ್ಸಾ ಮುಂಡಾರವರು ಬುಡಕಟ್ಟು ಜನಾಂಗದ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಪ್ರದೇಶ? ಆಪ್ಷನ್ ಎ ಈಶಾನ್ಯ ಪ್ರದೇಶ, ಬಿ ನಗರ್ ವಿಭಾಗ, ಸಿ ಜಾರ್ಖಂಡ್, ಡಿ ಡೆಕ್ಕನ್. ಉತ್ತರ ಜಾರ್ಖಂಡ್.
ಪ್ರಶ್ನೆ ತೊಂಬತ್ತೇಳು, ಮಹಿಳಾ ರಾಷ್ಟ್ರೀಯ ಆಯೋಗದ ರಚನೆಯಾದದ್ದು? ಆಪ್ಷನ್ ಎ ಸಂವಿಧಾನದಲ್ಲಿ ಮಾಡಿದ ಬದಲಾವಣೆಯಿಂದ, ಬಿ ಸಂಸತ್ತಿನ ಬಂಧನೆಯಿಂದ, ಸಿ ಸಚಿವ ಸಂಪುಟದ ನಿರ್ಣಯದಿಂದ, ಡಿ ಭಾರತದ ಅಧ್ಯಕ್ಷರ ಆಜ್ಞೆಯಿಂದ. ಉತ್ತರ ಸಂಸತ್ತಿನ ಬಂಧನ ಬಂಧನೆಯಿಂದ. ಪ್ರಶ್ನೆ ತೊಂಬತ್ತೆಂಟು, ಕೆಳಗಿನ ಪ್ರಧಾನಮಂತ್ರಿಗಳಲ್ಲಿ ಯಾರು ಅಲ್ಪಸಂಖ್ಯಾತ ಸರ್ಕಾರದ ಮುಖ್ಯಸ್ಥರಾಗಿರಲಿಲ್ಲ? Option A I K Gujral, B Chandrashekhar, C V P Singh, D Morarji Desai. ಉತ್ತರ ಮೊರಾರ್ಜಿ ದೇಸಾಯಿ. ಪ್ರಶ್ನೆ ತೊಂಬತ್ತೊಂಬತ್ತು, ಕೆಳಕಂಡ ವ್ಯಕ್ತಿಗಳಲ್ಲಿ ಭಾರತದಲ್ಲಿನ ಸ್ಥಳೀಯ ಸ್ವಯಂ ಸರ್ಕಾರವನ್ನು ಪರಿಚಯಿಸಿದವರು ಯಾರು? Option A Lord Mountbatten, B Lord Canning, C Lord Ripon, D Lord Macaulay. ಉತ್ತರ ಲಾರ್ಡ್ ರಿಪ್ಪನ್. ಪ್ರಶ್ನೆ ಪ್ರಶ್ನೆ ನೂರು, ಭಾರತದ ಪ್ರಜೆಯಾಗಲು ಕೆಳಗಿನವುಗಳಲ್ಲಿ ಯಾವ ನಿಯಮ ಅನ್ವಯಿಸುವುದಿಲ್ಲ? ಆಪ್ಷನ್ ಎ ಜನನ, ಬಿ ಆಸ್ತಿ ಗಳಿಕೆ, ಸಿ ಸಂತತಿ, ಡಿ ಪರಕೀಯರಿಗೆ ಪ್ರಜಾ ಹಕ್ಕುಗಳನ್ನು ಕೊಡುವುದು. ಉತ್ತರ ಆಸ್ತಿ ಗಳಿಕೆ. Thank you.